ಏನ್ ಲಗ್ನ ಮಾಡಿ ಮುಂದ್ ಜೀವನ ಮಾಡವ ಏನ್ ಅದನ್ನ ಲಗ್ನ ಮಾಡಿ ಸಾಲ ಹರ್ಕೋತ ನೀ? ಅಲ್ಲು ಅರ್ಜುನ್ ಇಲ್ಲ.
ಅಲ್ಲು ಅರ್ಜುನ್ ಯಾರು?
ಏ
ಹೇಳ್ರಿ, ಆರಾಮಿಲ್ಲ? ನಾವು ಆರಾಮ್ದೇವ್ರಿ. ಮದ್ವೆ ಅಂತೂ ಎಲ್ಲ ಗಿಚ್ಚಾತ್ರಿ. ಏನು ಎಲ್ಲ ಕಮ್ಮಿ ಏನು ಬೀಳಿಲ್ಲ ರೀ, ಎಲ್ಲ ಸಫಿಷಿಯಂಟ್ ಆತ್ರಿ. ಎಲ್ಲ ಪ್ರ ಏನು ಪ್ರಾಬ್ಲಮ್ ಇಲ್ಲ ರೀ. ಏ ಭಾರಿ ಆತ್ರಿ ಮದ್ವೆ ಅಂದ್ರೆ. ಏನು ಏನು ಪ್ರಾಬ್ಲಮ್ ಇಲ್ಲ ರೀ. ಏ ಮಸ್ತ್ ಆತ್ರಿ.
ಹಾ
ಒಂದು ಸೆಕೆಂಡ್ ರೀ, ಮಾತಾಡ್ತೀನಿ ರೀ.
ಏನಪ್ಪಾ ಹುಲಿ, ಏನ ಮದ್ವೆ ಅದು ಎಲ್ಲ ಬರೋಬ್ಬರಿ ಆತಲ್ಲ?
ಏನಪ್ಪ ಸಾವ್ಕಾರ ಹೇಳ. ಏ ಎಲ್ಲ ಬರೋಬ್ಬರಿ ಆತಪ್ಪ.
ಏ ಫಸ್ಟ್ ನೈಟ್ ಅದು ಏನ ಪ್ರಾಬ್ಲಮ್ ಇಲ್ಲಾರ್ದ ಸುಸೂತ್ರವಾಗಿ ನಡೀತಿಲ್ಲಪ್ಪ?
ಏ ಏನು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಆರಾಮ ಆತು ನೋಡಪ್ಪ.
ಹಾ ಇರ್ಲಿ ಇರ್ಲಿ, ಚಲೋ ಅಲ್ಲಿ.
ಏ ಚಲೋ ಆತಪ್ಪ, ಎಲ್ಲ ಮದುವೆ ಆತ್ರು ಚಲೋ ಆತು.
ಹುಲಿ, ನಾ ನನ್ನ ಹೃದಯಲಿಂತ ನಿಂಗೆ ಸಾರಿ ಕೇಳತ್ನು. ಯಾಕಂದ್ರೆ ನಿನ್ ಮದ್ವಿಗೂ ಬರಾಕಲಿಲ್ಲ, ನಿನ್ ಫಸ್ಟ್ ನೈಟ್ಗೂ ಬರಾಕಲಿಲ್ಲ ನಾನು.
ಏ ಏನ್ ಮಾತಾಡ್ತೀವ?
ಏ ಹುಲಿ, ಹಂಗೆ ತಪ್ಪು ತಿಳ್ಕೊಬೇಡ ನೀ. ಆ ರೀತಿ ಇಲ್ಲ, ನಿನ್ ಫಸ್ಟ್ ನೈಟ್ ರೂಮ್ ಗಿಮ್ ಎಲ್ಲ ಡೆಕೋರೇಷನ್ ಮಾಡಾಕ್ ಬರಂಗಿಲ್ಲ ತಿಳ್ಕೊಂಡಿಲ್ಲ.
ಏನದಿವ ಹಿಂಗ್ರಾನ?
ಏ ಇರ್ಲಿ ಬಿಡು ಮರ. ಆದ್ರೂ ನೀನ್ ಮದ್ವಿಗೆ ಬರಾಕಾಲಿಲ್ಲ ಬರಾಕಾಲಿಲ್ಲ ಯಾಕಂತ ಕೇಳ ನನಗ್ ನೀ.
ಯಾಕಪ್ಪ ಯಾಕೆ ಬರ್ಲಿಲ್ಲ?
ಏ ನಮ್ಮ ಇವ ಅಲ್ಲು ಅರ್ಜುನ್ ಇಲ್ಲ.
ಅಲ್ಲು ಅರ್ಜುನ್ ಯಾರು?
ಏ ಪುಷ್ಪ ಟು ಹೀರೋ ಪುಷ್ಪರಾಜ್ ಅಂತಲ್ಲ, ಅವ ಬಂದಿದ್ದು ಮಾರ.
ಓ ಅವ ಅವ ಅಲ್ಲು ಅರ್ಜುನ್.
ಅವ ಇನ್ ಲಗ್ನಕ್ಕೆ ಬರ್ಬೇಕಂತ ಬರತ್ತಿದ್ನ್ಯಾ, ಏರ್ಪೋರ್ಟ್ ಬಂದು ಫೋನ್ ಹಚ್ಬಿಟ್ಟಪ್ಪ.
ಹ್ಮ್ ಅಲ್ಲ ಅವನು.
ಏ ಬರ್ರಿ, ಎಲ್ಲಿದ್ರಿ ಮತ್ತ ನೀವು ಅದ್ರತ್ ಬನ್ನಿ, ಸ್ವಲ್ಪ ಪ್ರಮೋಷನ್ ಮಾಡಿ ಬರ್ನು ಅಂತಂದಪ್ಪ ಪುಷ್ಪ ಟೂದ. ಅದ್ರ ಸಂಬಂಧ ನಾ ಬನ್ನಿ, ಇಲ್ಲ ಅಂದ್ರೆ ನೀವು ಬರ್ಲಿಲ್ಲ ಅಂದ್ರೆ ನಾ ಹೊಳ್ಳಿ ಮತ್ತೆ ಫ್ಲೈಟ್ ಐತ್ರಿ, ನಾನು ರಿಟರ್ನ್ ಹೋಗಿ ಬಿಡ್ತೀನಂತಪ್ಪ ಅವ.
ಹಾಂ ಹಾಂ ಹೌದನ?
ಅದ್ರ ಸಂಬಂಧ ನಿತ್ನಿ. ಮತ್ತೆ ಬಂದ್ವಿ, ಬಂದ್ ಕ್ಯಾಶ್ ಎಲ್ಲ ಸ್ವಲ್ಪ ಪ್ರಮೋಷನ್ ಗಿಮೋಷನ್ ಮಾಡಿದ್ವಿ. ಅವ್ನು ಕರ್ಕೊಂಬಂದು ಹೋಗಿ ಪ್ರಮೋಷನ್ ಗಿಮೋಷನ್ ಎಲ್ಲ ಮಾಡ್ಕೊಂಡ್ ಕ್ಯಾಶ್ ಹೊತ್ತು ಮುನುಗ್ತಿ ಹೆಂಗಾದ್ರು ಬರ್ರಿ, ನಮ್ಮ ಅವ್ವ ಅಡ್ಗೆ ಮಾಡ್ಯಾಳ, ಊಟ ಮಾಡಿ ಹೋಗೋಣ ಅಂತಾನೆ. ಏ ಬರ್ರಿ, ಮನ್ಯಾಗ ಏನು ಮಾಡೋದಿರ್ತೈತಿ, ಅಲ್ಲಿ ತಾಜ್ ಹೋಟೆಲ್ದಾಗ ಇದನ್ನ ಬುಕ್ ಮಾಡಿ ಆರಾಮ್ ಸರಿ ಊಟ ಗೀಟ ಮಾಡಿ ಅಲ್ಲೇ ಏನು ಚೈನಿ ಮಾಡು ಬರ್ರಿ ಅಂತೇಳಿ ಕರ್ಕೊಂಡು ಹೋದಪ್ಪ.
ಹ್ಞೂ ಹಾಂ ಅಲ್ಲ ಅವನು ಹಿಂಗಾತ ಇದು.
ಅದಕ್ಕೆ ನಿನ್ನ ಮದುವೆ ಬರಾಕಾಗಲಿಲ್ಲ ಮರ. ಹ್ಞೂ ಮತ್ತೆ ಅವ್ರ ಊರಿಗೆ ಅವ್ನು ಹೋದ, ಫ್ಲೈಟ್ ಹತ್ತಿಸಿ ಬನ್ನಿ, ಮತ್ತೆ ನಾ ಇತ್ತ ಬನ್ನಿ ಅವಂದ ಕ್ಯಾಬ್ ಕೊಟ್ಟು ಕಳ್ಸಿದ್ವಿ.
ಹಾಂ
ಏಪ್ಪ ಎಲ್ಲ ಲಗ್ನದ ಊಟ ಗೀಟ ಎಲ್ಲ ಥರ ಬರ್ಬರಿ ಆತಿಲ್ಲ ಒಟ್ಟ.
ಏ ಎಲ್ಲ ಬರೋಬ್ಬರಿ ಆತಪ್ಪ, ದೇವ್ರ ಪುಣ್ಯ ಅಂತಾರೆ. ಎಲ್ಲ ಏನು ಕಮ್ಮಿ ಬೀಳಲ್ಲ, ಏನು ಎಲ್ಲ ಸಫಿಷಿಯಂಟ್ ಆತು, ಎಲ್ಲ ಬರೋಬ್ಬರಿ ಆತು ನೋಡಿ.
ಹೌದು, ಅಡ್ಗೆ ಮಾಡಕ್ಕೆ ಯಾರಿಗೆ ಕೊಟ್ಟಿದ್ದಿ?
ಹಾಂ ಬಾಳು ಗೆಡ್ ಬಾಳು.
ಅವ ಯಾರು ತಗೊಂಡಪ್ಪ ಮಾಡಾಕವ?
ಏ ನಾಲ್ಕುನೂರು ಮಂದಿ ಮೂರು ಲಕ್ಷ ರೂಪಾಯಿ ತೊಗೊಂಡ ನೋಡಿ, ಮಸ್ತ್ ಮಾಡಿದ್ದೆಲ್ಲ.
ನಾಲ್ಕುನೂರು ಮಂದಿ ಮೂರು ಲಕ್ಷ ಏನೇನಾರ ಮಾಡಿದ್ ನಾವು ತಿನ್ನಾಕ?
ಹೋಳಿಗೆ, ತುಪ್ಪ, ಚಪಾತಿ, ಪಲ್ಯ, ಅನ್ನ ಸಾರ ಮಾಡಿದ್ದು.
ಅಯ್ಯಯ್ಯಯ್ಯಯ್ಯೋ, ಹೆಡಕ್ ಹಾಕ್ಯಾನ ನಿಮ್ಮ ನಾವು. ಅಲ್ಲೂ ನಾಲ್ಕು ನೂರು ಮಂದಿಗೆ ಮೂರ್ ಲಕ್ಷ ಅಂದ್ರೆ ಐತಿಲ್ಲ ಲೆಕ್ಕ ಬಾಕಿ. ನೀನ್ ಲಗ್ನ ಮಾಡಿ ಮುಂದ್ ಜೀವನ ಮಾಡವ ಏನ್ ಅದನ್ನ ಲಗ್ನ ಮಾಡಿ ಸಾಲ ಹರ್ಕೋತ ನೀ? ಏನ್ ಶಾನ್ಯಾರಿದ್ರು ನಮ್ಮನ್ನ ಕೇಳ್ಬೇಕು, ನೀವು ಸರಿಯಾಗಿ ಕೇಳ್ಬೇಕು. ನಾವು ಓಣ್ಯಾಗಿದ್ದಾರೆ ಏನ್ ಪ್ರಯೋಜನ ಹೇಳ? ನಾವ ನಿಮ್ ಮನಿ ಮುರ್ದ ನಾವು, ನಿನಗ್ ಗೊತ್ತಾಗಿಲ್ಲ ಅದ. ಅಲ್ಲೋ ಮಾನ್ಯ ರಾಜನ್ ಲಗ್ನ ಮಾಡಿದ್ನಿ ಗೊತ್ತನ್ನ? ಎಂತ ನೋಡು, ಸಾವಿರ ಮಂದಿಗೆ ದೀಡ್ ಲಕ್ಷ ರೂಪಾಯ್ದ ಅಡಿಗೆ ಮಾಡಿಸಿ ಬಿಟ್ಟಿದ್ನಿ. ಎಲ್ಲಿಟ್ರಿ ನೀವು ಬುದ್ಧಿ? ಇಂಥದ ಮಾಡ್ರಿ ಬರ್ರಿ. ಆದ್ರೂ ಮೂರ್ ಲಕ್ಷ ನಿಂಗೆ ಲಕ್ಷಣ ನೋಡಪ್ಪ. ಏನಿ ಒಟ್ಟ.
ಹಾಂ ನೀ ಯಾರು ನೀ?
ಏ ನಾನು ಆಚೆ ಕಡೆ ಬಾಜುನೇ, ನೀನ ಲಗ್ನ ಕಾರ್ಡ್ ಕೊಟ್ಟಿಲ್ಲ.
ಓ ಆಚೆ ಕಡೆ ಓನ್ಯಾನ ಅಲ್ಲಿ. ಹಾಂ ಹಾಂ
ಏನ್ ಬಿಡಪ್ಪ, ಲಗ್ನ ಅಂದೆ ಮರ್ತ್ ಬಿಡ್ತೀರಿ ಒಟ್ಟ. ಸಲಹೆ ಕೊಟ್ಕೋತ ನಡ್ತೀನಲ್ಲ ನಾನಾವ.
ಆದ್ರೂ ಮರ ನಿಂದ ಮೂರ್ ಲಕ್ಷ ವಾಜ್ ಆತ್ ನೋಡದ್. ಮನಿ ಮುರ್ದಾನೋ ನಿಂದವ, ಮನಿ ಮುರಿದ್ಬಿಟ್ಟಾನ ಏನ ಎಲ್ಲ ನೀನು ಒಳಗ್ ತಂದ್ಬಿಟ್ಟಾನ ಈಗ ಅವ. ನೀ ಭಾಳ ನುಕ್ಸಾನಾಗಿ ಮೂರ್ ಲಕ್ಷ ಐತಿಲ್ಲ ಅದಕ್ಕೆ ಲೆಕ್ಕ ಬಾಕಿ.
ಹಲೋ
ಹಲೋ,
ನಾನು ರೊಕ್ಕ ಯಾವಾಗ ಕೊಡ್ತಿಲ್ಲಪ್ಪ? ನೀ ಗಾಡಿ ಲೋನ್ ಕಟ್ಬೇಕನ.
ಏ ಕೊಡ್ತೀನಿ ಉಪ್ಪ, ಕೊಡ್ತೀನಿ.
ಏ ನಿಮ್ ಮನಿ ಕಡೆ ಕೂತೀನಿ ಬಾ ನಾ.
ಏ ನಾ ಒಂದ್ ಇಟ ಇಲ್ಲಿ ಹೊರಗ್ ಬಂದಿದ್ದೀನಪ್ಪ, ನಮ್ಮ ದೋಸ್ತ್ ಹೊರಗ್ ಬಂದಾನ, ಇಲ್ಲಿ ಒಂದ್ ನಟ ಭೇಟಿ ಹಾಕ್ ಬಂದಿದ್ದಾನ. ಈ ಕಡೆ ನಿಂಗ್ ಸಂಜೆ ಅನ್ಕೊಡ್ದು ಕೊಡ್ತೀನಿ ಮರ, ನಾ ಎಲ್ಲಿ ಹೋಗುದಿಲ್ಲ.
ಏ ನಂಗ್ ಬೇಗಪ್ಪ, ಅವ್ರು ಬಂದ್ ಮನಿ ಕಡೆ ಕುಂದಿರ್ತಾರ ಮತ್ತೀಗ.
ಏ ನನ್ನ ಹೆಸರು ಹೇಳಿ ಹೋಗವ್ರ ಹೊಕ್ಕಾರ ಅವ್ರ.
ಯಾರವ?
ನಮ್ ದೋಸ್ತ್ ಕುತ್ಬಿ ಅಲ್ರಿ.
ಅವ ತೊಯ್ ಮರ ನನ್ನ ಹೆಸರು ಹೇಳಿದೆ ಅಂತ ತಿಳ್ಕೊನಿ, ನಿಂದ ಜಾಗದಾಗ ರೊಕ್ಕ ಏನ್ ಸೊಕ್ಕನವ. ನನಕಿ ಸಣ್ಣ ಹುಡುಗ ಅದ. ಹತ್ತು ನಿಮಿಷ ತಾಯಿಲಿ ಈಗ ಮಾತಾಡ ಮಾತಾಡ. ಹಲೋ ಏ ಎಲ್ಲಿದೀವ ಪಾಪ ಅವ ರೊಕ್ಕ ಕೇಳಕ್ ಬಂದಾನ ಇಲ್ಲಿ, ರೊಕ್ಕ ಕೊಡವಂಗ.
ಹಲೋ, ಏ ಯಾರ್ ನೀನು?
ಏ ಆ ನಾವು ಇವ್ ನಮ್ಮ ಹುಡುಗಾಳ ಅವ ರೊಕ್ಕ ಮತ್ ನೀನ ಕೊಡೋದಿದಂತ ಮತ್ತ ಅವ ಮನಿ ಕಡೆ ಬಂದಾನ ಇಲ್ಲಿ.
ಏಯ್ ನೀ ಏನ್ ಕೇಳ್ತಿ? ಅವ್ ಅವನ್ ಕೈಯಾಗ ಫೋನ್ ಕೊಡ, ಅವಂದು ನಂದು ಯಾವ ಐತಿ, ನಿಂದೇನೋ ನಡು ಇಲ್ಲಿ ಕಡ್ಡಿ ಆಡ್ಸಾಕ್ ಬಂದಿ, ಅವನ್ ಕೈಯಾಗ ಫೋನ್ ಕೊಡ.
ಹಾ ಹಾ ಅದ ಹೇಳಿ ಅವಂಗ ಇಕ್ಕಟ್ಟ ಆಮ್ಯಾಗ ಕೊಡ್ತಾರಂತ ಏನಿ.
ಏಯ್ ಮತ್ತೇನ್ ಹೇಳ್ತಿ, ಫೋನ್ ಕೊಡಲ್ಲ ಅವನ್ ಕೈಯಾಗ.
ಏ ಅವ ನಮ್ಮ ಹುಡುಗ ಏನ್ ಅದಕ್ಕ ನಮ್ಮ ಹುಡುಗ ಅವ ರೊಕ್ಕ ಆಮ್ಯಾಗ ಕೊಡ್ತಾನಂತ ಏನಿ.
ಏಯ್ ರೊಕ್ಕ ಯಾವಲೇ ನೀನು?
ಹಾ ಅವ್ರ ಸಂಜೆ ಮುಂದೆ ಬಂದು ಕೊಡ್ತೀಯಾ?
ಅಲ್ಲ ಇವ.
ಹಾ ಅದ ಏನ್ ಹೇಳ ಅವ್ರಿಗೆ ಹೇಳಿ ಹೇಳಿ
ಹಲೋ,
ಒಟ್ಟ ಅವ ಸಂಜೆ ಮುಂದೆ ಬಂದ ಏನ ಎಲ್ಲೇ ಹೊರ ಕೆಲ್ಸ ಏನಂತ ಮನ್ಯಾಗ ಯಾರು ಇಲ್ಲಂತ ಮಾತಾಡ, ಅವ ಇದನ್ನ ಕೊಡ್ತಾನ ನೋಡಿ. ಹಾ
ಏ ಹಲೋ, ನಾನ್ ರೊಕ್ಕ ಯಾವಾಗ ಕೊಡ್ತಿಲ್ಲಪ್ಪ ನೀ?
ಏ ಅವ್ ಫೋನ್ ಮಾತಾಡಿದಾರೆ ಅವ ರೊಕ್ಕ ನೀ ಕೊಡುದು, ಇನ್ನೊಬ್ಬ ಅವ್ರ ಫೋನ್ ಹಚ್ಚಿ ಹೇಳೋದು, ಮಕ್ಕಳ ಇಬ್ರದು ಸಾಕನ ಮುಕ್ಳಿ ಮೇಲೆ ಚರ್ಬಿ ಕಾಡ್ತು ಚರ್ಬಿ ಕೊಡಲ್ಲ ಅವನ್ ಕೈಯಾಗ ಫೋನ್.
ಓ ಅಣ್ಣ,
ಏ ಎಲ್ಲ ಏನ್ ಅವಾಗ
ನಮ್ ನನಗ ನಿನಗ ಇಬ್ರಿಗೆ ಕೇಳ ಬೇಕತ್ತ ನನ್ನ ಬಾ ಮಾತಾಡ್ಬಾನ.
ಫೋನ್ಯಾಗ ಎಲ್ಲ ಹೇಳಿ ನಿಂಗೆ ಸಂಜೆ ಮುಂದೆ ರೊಕ್ಕ ತಂದು ಕೊಡ್ತಾನ. ನಾ ಹೇಳಿದಂದ್ರ ಆಗಬೇಕಾದ್ರೆ ಬರ್ತನ. ಹಲೋ ಬಾ ದುಲಿ,
ಏ ಏ ಬಡಿಬ್ಯಾಳಪ್ಪ, ಯಾವ್ಲೇ ನೀನು?
ಯಾಕೋ ಹಿಂಗ್ಯಾಕ್ ಮಾಡಾಕತ್ತಿ? ಏನಾಗೈತಿ?
ಪೈಲ್ಸ್ ಆಗೈತೆ.
ಯಪ್ಪೋ ಹೇಳ್ಬೇಕಿಲ್ಲ ಅವಾಗ ದವಾಖಾನಿ ಏನಾರ ಸ್ವಲ್ಪ ಇದನ್ ಮಾಡ್ತಿದ್ವಿ.
ಎಲ್ಲಾ ತೋರ್ಸಿನ್ಲಪ್ಪ, ಎಲ್ಲಿ ಕಡಿಮೆ ಆಗತ್ತೆ.
ಏನಾಗೈತಿ?
ಏ ಏ ಮುಟ್ಬ್ಯಾಳಪ್ಪ, ನೀ ಯಾವ್ಲೆ ಎಲ್ಲಿಂದ ಬಂದಿರ್ಲಿಪ್ಪ ಕಾಡಾಕ್?
ಹಾ ಏ ತಡಿಯೋ ಶಾನ್ಯ, ನಾ ಎಲ್ಲಾ ಸಲಹೆ ಕೊಡಾಕರ ಅದನ್ನಿಲ್ಲ ನೀ ಕೇಳ್ಬೇಕಿಲ್ ನೀ, ಇಂಥವೆಲ್ಲ ನಮಗ್ ಗೊತ್ತಿರ್ತಾವ.
ನಮಗ್ ಸುಮಾರು ಇರಾಕ್ ಬಿಡಾಡ್ರಿ.
ಏ ನಾ ಇದನ್ ಮಾಡ್ತೀನಿ ತಡಿ ನೋಡೋಣ ಏನ್.
ಏ ಮುಟ್ಬ್ಯಾಳಪ್ಪ, ಎದಕ್ ಬಂದಿರ್ಲಪ್ಪ ತಿಲ್ ತಿನ್ನಾಕ?
ಓ ಏ ಹಾ ಇರ್ಲಿ, ನಾ ಹೇಳತ್ನ ಕೇಳಿ, ಮೊದಲ ಹೇಳ್ಬೇಕಿಲ್ಲ, ನಾ ಎರಡ್ ದಿನ ಆತ ಆಗ್ಯದ.
ಮುಟ್ಬ್ಯಾಳ್ಲೆ, ಮುಟ್ಲಾರ್ದ ಹೇಳ ನೀನ. ಯಾರ್ಲೆಪ್ಪ ನೀ? ನೀನು ಮೊದ್ಲ ಎಲ್ಲಿಂದ ಹೇಳಿ? ಇವತ್ ಬಂದಿನಿ ನಾನು ಕಣ್ಣಿಗೆ, ಇವತ್ ಕಂಡಿ.
ಏ ನಾನು ಈಚ ಕಡೆ ಬಾಜುನ ಸಲಹೆ ಕೊಡ್ತೀನಲ್ಲ ನಾನಾವ.
ಏನ್ ಸಲಹೆ ಕೊಡ್ತೀವ ಮಾರ?
ಏ ಈಗ ಎಲ್ಲ ಎರಡ್ ದಿವಸ ಐತ ಆಗ್ಯದ.
ಲೇ ನೀ ಡಾಕ್ಟರ್ ಏನ್ಲೇ? ನಿಂಗೆ ಇಲಾಜ್ ಗೊತ್ತಿದಂತೆ.
ನಾ ಡಾಕ್ಟ್ರು ಮಾನ್ಯ ಇವಂಗ ಜಾಂಕನಾಗ ಆಗಿತ್ತಲ್ಲ ಅವಂಗ ಆರು ವರ್ಷ ಆಗಿತ್ತ ಹಾಗೆ ಬರೇ ಒಂದ ಹಿಂಗ್ ಮಲಾಮ್ ಹಚ್ಚಿದಕ್ಕ ಕ್ಲಿಯರ್. ಈಗಾದ್ರ ನಾನು ಕರ ಚಾ ಕುಡಿ ಚೈನಿ ಮಾಡಿಸ್ತಾನ ನಾವು ನಿನ್ ಲಿತ್ರ ಚಲೋ ಆಗೈತ ಮಾರ ನನಗಂತ ಅಂದ್ ಕೇಸಿ.
ಕರ್ನ ದೋಸ್ತ, ಹಂಗಾದ್ರ ಮಾಡು, ನಂದು ಸ್ವಲ್ಪ ಆರಾಮ.
ಹಾ ಬಾ, ಅಲ್ಲಿ ಇದಕ್ಕೆ ಹೋಗ್ ಬಾ, ಆಚೆ ಕಡೆ ಬಾಜು ಬಾ.
ದೋಸ್ತ್ ಮುಟ್ಟಬೇಡ ನೀ, ಮುಟ್ಟಬೇಡ, ಮುಟ್ಟೋಂಗಿಲ್ಲ.
ಇಳ, ಸಾವಕಾಶ ಇಳಿ, ಏನಾಗಿಲ್ಲ, ಅರ್ಜೆಂಟ್ ಇಲ್ಲ, ಆರಾಮ್ ಸಾವಕಾಶ. ಹಾ ಇಳಿ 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 ಇಳಿ, ಸಾವಕಾಶ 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 ಇಳಿ.
ಹಾ
ಏನ್ ಗಡಬಡಿಲ್ಲ, ಆರಾಮ್ ಸಿರಿ ಹೋಗ. ಹಾ ಒಟ್ಟ ಅವಳ ಇಡೀ ಎಲ್ಲ ಚಾಕ್ ಮಾಡ್ಬಿಡ್ತೀನಿ, ನೀನು ಪೈಲ್ಸ್ ಅನ್ನೋದು ಏನೂ ಉಳಿಯಂಗಿಲ್ಲ, ಹಂಗ ಮಾಡ್ತೀನಿ ಅವಳ. ಸಾವಕಾಶ ಸಾವಕಾಶ, ಏನ್ ಗಡಬಡಿ, ಆರಾಮ್ ಸಿರಿ ಹೋಗ, ಆರಾಮ್ ಸಿರಿ ಬನ್ನಿ. ಏ ಇಂತಿಂತ ಎಂತಿಂತ ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ, ಡಾಕ್ಟರ್ ಕೋರ್ಸ್ ಸರ್ಟಿಫಿಕೇಟ್ ಐತಿ ನನ್ನ ಕಡೆ. ಏ ಇಂತ ಎತ್ತಿದ ಕೈಯೋನಾ?
ನೀ ಏನ್ ಮಾಡ್ತಿ ಮಾಡೋ ಮಾರ, ಆದ್ರ ಆರಾಮ್ ಮಾಡ್ಸ.
ಸಾವಕಾಶ ಆರಾಮ್, ಏನ್ ಗಡಬಡಿ, ಆರಾಮ್ ಸಿರಿ, ಒಂದ್ ಐದ್ ನಿಮಿಷ ಕೆಲಸ ಮುಗಿಸ್ಬಿಡ್ತೀನಿ. ಈಚೆ ಕಡೆ ಮಕ್ಕಳ ಕೋಲ್ಯಾಗ ನಡಿ.
ಸೌಕಾಸ್ ಲೆಪ್ಪ, ನೀ ಏನ್ ಲೆಪ್ಪ ಅಲ್ಲಿ ಮುಟ್ಟಬೇಡ.
ಏ ಸಾವಕಾಶ, ಏನ್ ಗಡಬಡಿಲ್ಲ, ಏನ್ ಗಡಬಡಿ, ಆರಾಮ್ ಸಿರಿ ಬಾ. ಹಾ ಒಂದ್ ಕೆಲಸ ಮಾಡ, ಈಚೆ ಕಡೆ ಹೊಳ್ಳ ಪ್ಯಾಂಟ್ ಕಳಿ.
ಹ್ಮ್ ಆ
ಏ ಇತ್ತಾಗ ಚಿತ್ ಮಕ್ಕೋಬೇಡು, ಡಬ್ ಮಕ್ಕು.
ಹಾ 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 ಆ ಲೇ ಪಾ ಲೇ
ಏ ಮುಗಿದ್ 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 ಐದು ನಿಮಿಷ. ಅದಕ್ಕೆಲ್ಲ ಇದನ್ನ ಹಚ್ಚಿ ಬಿಟ್ರ, ಲಿಕ್ವಿಡ್ ಹಚ್ಚಿ ಬಿಟ್ರ ಬರೋಬ್ಬರಿ ಆಕತ್ತೆ.
ಆ ಲೇ ಏ ಎದಕ್ ಲೇಪ್ಪ ನೀ?
ಏಯ್ ಸಾವಕಾಶ ಸಾವಕಾಶ, ಸಾತ್ ಸಾತ್ ಸಾತ್. ಏನಪ್ಪ ಇವ್ರು ನಾನು ಸಲಹೆ ಕೇಳಂದ್ರ ಒಟ್ಟ ಏನು ಕೇಳಂಗಿಲ್ಲ. ನಾರ ಏನ್ ಮಾಡಿ ನಾವು ಅನ್ನಾಕರ ಅವನವನ.
ಆ
ಏ ಮುಗ್ದತ್ತಿ ಎಲ್ಲ ಕ್ಲಿಯರ್.
ಏನ್ ಪ್ಯಾಂಟು
ಅನ್ನಾಕರ ಏನ್ ಮಾಡಿಲ್ಲ, ಬರೀ ಒಂದ್ ಸ್ವಲ್ಪ ಜಂಡ ಬಾಂಬ್ ಹಚ್ಚಿ ಬಿಟ್ಟಿನಿ. ಜಂಡ ಬಾಂಬ್ ಎಂತಿಂತ ನೋವು ಹೊಕ್ಕ ಅಂತ ಇನ್ ಇದು ಹಂಗಿಲ್ಲನ.
ಆ ಹಾಯ್
ಇಲ್ಲೇ ಕೇಳಂದ್ರ ಕೇಳಂಗಿಲ್ಲ ನಮ್ನಿವ್ರು.
ಆ ಏನ್ ಗಡ್ಲೆಪ್ಪ, ಜಂಡು ಬಾಮ್ ಹಚ್ಚಿದಲ್ಲಪ್ಪ, ಉರಿತೈತಿ ಅಂದ್ರ. ಆ.